ಸತ್ವಗುಣ ಏನು ಮಾಡ್ತದೆ ಅಂತ. ರಜಗುಣ, ಈ ರಜಗುಣ ಏನು ಮಾಡ್ತದೆ? ಕ್ರಿಯಾರೂಪವಾದ ವಿಕ್ಷೇಪ ಶಕ್ತಿಯು ರಜಗುಣದ ಕೆಲಸವಾಗಿದೆ. ಇದು ಅನಾದ ಕಾಲದಿಂದ ಎಲ್ಲರನ್ನು ಕೆಲಸ ತೊಡಗಿಸಿಕೊಳ್ಳುವಂಥವಾಗಿದ್ದು, ಈ ರಜಗುಣ ಪ್ರವೃತ್ತಿಯಿಂದ ರಾಗ, ದ್ವೇಷ, ದುಃಖ ಮೊದಲಾದ ಮನಸ್ಸಿನ ವಿಕಾರಗಳು ಉಂಟಾಗುತ್ತದೆ. ರಜಗುಣದಿಂದ ರಾಗ, ಆ ದ್ವೇಷ, ದುಃಖ ಉಂಟಾಗ್ತದೆ. ಇದೇ ಥರ ಈ ಎಲ್ಲ ವಸ್ತುಗಳು ಅವುಗಳ ನಿಜ ರೂಪದಿಂದ ಬೇರೆ ಆಗಿ ತೋರುವುದು ಅವ್ರ ತಮಗುಣವು ಕೆಲಸವಾಗಿದೆ. ಇದಕ್ಕೆ ಕಾರಣ ಆವರಣ ಶಕ್ತಿ ಎಂದು ಹೆಸರಿದೆ. ಇದೇ ಮನುಷ್ಯನನ್ನು ಸಂಸಾರ ಕಟ್ಟಿಗೆ ಒಳಪಡಿಸುವಂತಹ ಆಗಿದೆ. ಅಂತಾಗಿ ರಜಗುಣದ ವಿಕ್ಷೇಪಕ್ಕೆ ಅನಾದಿಯಾಗುವುದಕ್ಕೆ ಇದೇ ಹೇತುವಾಗಿದೆ. ಈ ತಮಗುಣ ಏನು ಮಾಡ್ತದೆ? ರಜಗುಣ ರಾಗ, ದ್ವೇಷ, ದುಃಖವೇ ತಮಗುಣಕ್ಕೂ ಪ್ರಬಲ ಮಾಡ್ತದೆ, ಪ್ರಬಲವಾಗಿ ಮಾಡ್ತದೆ. ಅವರು ನಿಜ ರೂಪದಂತೆ ಅದೇ ನಿಜವಾಗಿದೆ ಅಂತ ನಿಮಗೆ ಕಾಣಿಸ್ತದೆ. ಕಾಣಿಸ್ತದ ನಂತರ.